ಆ್ಯಕ್ಟಿಂಗ್ ಕೂಡ ಚೆನ್ನಾಗಿ ಮಾಡಿದ್ದಾರೆ. ಹೊಸದಾಗಿ ಒಂಥರ ಅನುಭವ ಬಂತು ಈ ಮೂವಿ ನೋಡಿದ ಮೇಲೆ. Okay, fine, really good.
Madam, ಹೇಗಿದೆ ಫಿಲಂ?
ಮೂವಿ ಅಂತೂ ತುಂಬಾ ಸಖತ್ತಾಗಿದೆ, ತುಂಬಾ ಚೆನ್ನಾಗಿದೆ.
ಹೇಗಿತ್ತು ಸ್ಟೋರಿ, ಹೇಗಿತ್ತು ಅಂತ?
ಸ್ಟೋರಿ ಲೈಕ್ ಎಷ್ಟೇ ಜನ್ಮ ಆದ್ರೂ ಲವ್ ಯಾವತ್ತಿದ್ರೂ ಒಂದಾಗುತ್ತೆ ಅಂತ ತೋರಿಸಿದ್ದಾರೆ.
ಗತವೈಭವ ಇಷ್ಟ ಆಯ್ತಾ ಅಂತ?
ಸಖತ್ತಾಗಿದೆ ಮೂವಿ. ಸೊ ನೀವೆಲ್ಲ ಕೂಡ ಬಂದು ಮೂವಿ ನೋಡಿ.
ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು?
ಲೈಕ್ ಹೆಂಗೆ ಅಂದ್ರೆ ಇಮ್ಯಾಜ್ ಮಾಡ್ಕೊಳಕ್ ಆಗ್ಲಿಲ್ಲ, ಕನ್ನಡದಲ್ಲಿ ಇಷ್ಟು ಒಂದು ದೊಡ್ಡ ಚಿತ್ರ ತೆಗ್ದಿದ್ದಾರೆ, ಅದು ಇಷ್ಟೊಂದು ಇಂಟ್ರೆಸ್ಟಿಂಗು ಕ್ಯೂರಿಯಾಸಿಟಿ ತರಿಸೋ ಅಂತ ಮೂವಿ ತುಂಬಾ ಇಷ್ಟ ಆಯ್ತು. ಮತ್ತೆ ಕ್ಲೈಮ್ಯಾಕ್ಸ್ ಅಲ್ಲಿ ತುಂಬಾ ಎಮೋಷನಲ್ ಆಯ್ತು, ಬಟ್ ಇಷ್ಟ ಆಯ್ತು, ಇಂಟ್ರೆಸ್ಟಿಂಗ್ ಆಗಿತ್ತು.
ಪ್ರೀತಿ ಪ್ರೀತಿ ಯಾವಾಗ್ಲೂ ಅಜರಾಮರ ಅಂತೀರಾ? ಪ್ರೀತಿ ಪ್ರೀತಿ ಯಾವಾಗ್ಲೂ.
ಹೌದು, ಲಾಸ್ಟ್ ಅಲ್ಲಿ ಡೈಲಾಗ್ ಹೇಳಿದ್ರು, ಲೈಕ್ ಪ್ರೀತಿ ಯಾವತ್ತೂ ಸಾಯಲ್ಲ ಅಂತ. ಹೌದು, ಅದು ನಿಜ. ಜನ್ಮ ಜನ್ಮದಲ್ಲಾದ್ರೂ ನಾವು ಬಂದ್ ಸೇರೇ ಸೇರ್ತೀವಿ. ನಾವು ಮನ್ಸಿಂದ ಪ್ರೀತಿ ಮಾಡಿದ್ರೆ. ತುಂಬಾ ಇಷ್ಟ ಆಯ್ತು ಮೂವಿ, ಮಾತೇ ಬರ್ತಿಲ್ಲ ಅಷ್ಟು ಚೆನ್ನಾಗಿದೆ.
ಡೈರೆಕ್ಷನ್ ಹೇಗಿತ್ತು? ಸಿಂಪಲ್ ಸುನಿ ಅವರ ಡೈರೆಕ್ಷನ್.
ಸಕ್ಕದಾಗಿತ್ತು, ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು. ಹೇಳ್ತಿಲ್ವಾ, ಸಕ್ಕದಾಗಿತ್ತು, ಮಾತೇ ಬರ್ತಿಲ್ಲ, ನೆಕ್ಸ್ಟ್ ಲೆವೆಲ್ ಆಗಿತ್ತು. ಒನ್ಸ್ ಮೋರ್ ಅನ್ನೋ ತರ ಇತ್ತು, ಚೆನ್ನಾಗಿತ್ತು.
ಮನ್ಸಾರ ಹೇಳ್ತಾ ಇದ್ದೀನಿ, ಮೂವಿ ಫಸ್ಟ್ ಸೀನಿಂದ ಲಾಸ್ಟ್ ಸೀನ್ವರೆಗೂ ಬೇರೆ ಲೆವೆಲ್ ಆಗಿದೆ. ಲವ್ಗೆ ಸಾವಿಲ್ಲ. ಸೊ ಪ್ರತಿಯೊಬ್ರು ಆಗಿನ ಕಾಲದಿಂದ ಇವತ್ತಿನವರೆಗೂ ಒಂದು ಪ್ರಾಣಿ ಪಕ್ಷಿ ಪ್ರತಿಯೊಬ್ರು ಲವ್. ಸೊ ಈ ಮೂವಿಯಲ್ಲಿ ನಾನೇನು ತಿಳ್ಕೊಂಡೆ ಅಂದರೆ, ರಾಜನ ಕಾಲದಿಂದ ಇವತ್ತಿನವರೆಗೂ ಲವ್ ಲವ್ ಒಂದೇ ಉಳ್ಕೊಂಡಿರೋದು. ಸೊ ಈ ಮೂವಿನ ಪ್ರತಿಯೊಂದು ಕನ್ನಡಿಗರು ಬಂದು ಮೂವಿಯಲ್ಲೇ ಚಿತ್ರಮಂದಿರಕ್ಕೆ ಬಂದು ನೋಡ್ರಿ. So thank you so much sir, ಚೆನ್ನಾಗಿತ್ತು, ಸಪೋರ್ಟ್ ಮಾಡಿ.
ಫಿಲಂ ಹೇಗಿದೆ ಮೇಡಮ್? ಫಿಲಂ ಹೇಗಿದೆ?
ಚೆನ್ನಾಗಿದೆ, thank you.
ಹೇಗಿದೆ?
ಸೈಕ್ ಆಗೈತೆ ಫಿಲಮ್, ಒಳ್ಳೆ ಸಿಂಪಲ್ ಸ್ಟೋರಿ, ಸಿಂಪಲ್ ಆಗಿದೆ.
ಎಷ್ಟು ನಾಲ್ಕೈದು ಸ್ಟೋರಿಗಳಲ್ಲಿ ಯಾವ್ದು ಇಷ್ಟ ಆಯ್ತು ನಿಮ್ಗೆ ಅಂತ?
ಎಲ್ಲ ಎಲ್ಲ ಚೆನ್ನಾಗಿದೆ, ಯಾವ್ದು ಡಮ್ ಇಲ್ಲ.
ಯಾಕಂದ್ರೆ ಒಂದು ಫಿಲಿಂ ನೋಡಕ್ ಬರ್ತೀವಿ, ನಾಲ್ಕೈದು ಫಿಲಿಂ ನೋಡಿ ನೋಡ್ತೀವಿ.
ಹಾ, ಒಂದೇ ಫಿಲಮ್ ಅಲ್ಲಿ ನಾಲ್ಕು ಸ್ಟೋರಿ ತೋರಿಸಿದ್ರೆ ಫೈನ್ ಆಗಿದೆ, ಸೂಪರ್.
ಹೇಗಿದೆ?
Super sir, super. ಈ ಜನ್ಮ ಓ ಜನ್ಮದು ಈ ಜನ್ಮದು ಎಲ್ಲ ಫೈನ್ ಆಗಿ ಬಂದಿದೆ. ಒಳ್ಳೆ ಲವ್ ಸ್ಟೋರಿ, ಸ್ಟೂಡೆಂಟ್ಸ್ಗಳಿಗೆ ಮಾತ್ರ ಸೂಪರ್.